Prajwal Revanna ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಶಿಕ್ಷೆಯ ಪ್ರಮಾಣ ಇನ್ನೇನು ಕೆಲವೇ ಕ್ಷಣದಲ್ಲಿ ಪ್ರಕಟ ಆಗುತ್ತೆ. ನ್ಯಾಯಾಧೀಶರು ಕೋರ್ಟ್ ಹಾಲ್ಗೆ ಆಗಮಿಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಾಗೇನೆ ಆದೇಶ ಪ್ರತಿಗೆ ಸಹಿ ಹಾಕುವಂತ ಕೆಲಸವನ್ನ ನ್ಯಾಯಮೂರ್ತಿಗಳು ಮಾಡ್ತಾ ಇದ್ದಾರೆ. ಪ್ರಜ್ವಲ್ ರೇವಣ್ಣ ಕೂಡ ಕೋರ್ಟ್ ಹಾಲ್ನಲ್ಲಿ ಹಾಜರಿದ್ದಾರೆ. ನ್ಯಾಯಾಧೀಶರಾಗಿರುವಂತ ಸಂತೋಷ್ ಗಜಾನನ್ ಭಟ್ ಕೋರ್ಟ್ ಹಾಲ್ಗೆ ಬಂದು ಆದೇಶ ಪ್ರತಿಗೆ ಸಹಿ ಹಾಕ್ತಾ ಇದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕೆಲವೇ ಕ್ಷಣಗಳಲ್ಲಿ ಆದೇಶ ಅಥವಾ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಒಂದು ಕಡೆಯಲ್ಲಿ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣಗೆ ಎಷ್ಟು ವರ್ಷ ಶಿಕ್ಷೆ ಆಗಬಹುದು? ಕನಿಷ್ಠ ಹತ್ತು ವರ್ಷವ ಅಥವಾ ಜೀವಾವಧಿ ಶಿಕ್ಷೆಯ? ಗಮನಿಸ್ತಾ ಹೋಗೋದಾದ್ರೆ ಸರ್ಕಾರಿ ಅಭಿಯೋಜಕರಾಗಿರ್ಬಹುದು, ಪ್ರಜ್ವಲ್ ರೇವಣ್ಣ ಪರ ವಾದವನ್ನ ಮಂಡಿಸಿದಂತ ವಕೀಲರಾಗಿರ್ಬಹುದು ನಳಿನಿ ಮಾಯಾಗೌಡ, ಇವರೆಲ್ಲರ ವಾದ ಪ್ರತಿವಾದವನ್ನ ನ್ಯಾಯಪೀಠ ಆಲಿಸಿ ಈಗ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡುತ್ತೆ. ಪ್ರಜ್ವಲ್ ರೇವಣ್ಣ ದೋಷಿ ಅಂತ ನಿನ್ನೆ ಕೋರ್ಟ್ ಆದೇಶವನ್ನು ಹೊರಡಿಸಿತ್ತು. ಶಿಕ್ಷೆಯ ಪ್ರ ಪ್ರಮಾಣವನ್ನ ಇವತ್ತಿಗೆ ಮುಂದೂಡಿತ್ತು. ಇವತ್ತಿನ ಓವರಾಲ್ ಡೆವಲಪ್ಮೆಂಟ್ಸ್ಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀವಿ. ಕೋರ್ಟ್ನಲ್ಲಿ ಕೈ ಮುಗಿದು ನಿಂತಿದ್ದಾರೆ ಪ್ರಜ್ವಲ್ ರೇವಣ್ಣ. ಕೋರ್ಟ್ನಲ್ಲಿ ಪ್ರಜ್ವಲ್ ರೇವಣ್ಣ ಕೈ ಮುಗಿದು ನಿಂತಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗುತ್ತೆ. ಎಲ್ಲರ ಚಿತ್ತ ಈಗ ಜನಪ್ರತಿನಿಧಿಗಳ ಕೋರ್ಟ್ನತ್ತ ಇದೆ. ಕಾರಣ, ಇನ್ನೇನು ಕೆಲವೇ ಕ್ಷಣದಲ್ಲಿ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗಲಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಡವ ಡವ ಶುರುವಾಗ್ತಾ ಇದೆ. ಸರ್ಕಾರದ ಪರವಾಗಿ ಇವತ್ತು ಬಿ ಎನ್ ಜಗದೀಶ್ ಅವರು ವಾದವನ್ನ ಮಂಡಿಸಿದ್ರು. ಇನ್ನೊಂದು ಕಡೆಯಲ್ಲಿ ತನ್ನ ಆಪ್ತರ ಬಳಿ ಚರ್ಚೆಯನ್ನ ಪ್ರಜ್ವಲ್ ರೇವಣ್ಣ ಇದಕ್ಕಿಂತ ಮುಂಚಿತವಾಗಿ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಮುಂದಿನ ದಾರಿಗಳೇನು, ಮುಂದಿನ ಕಾನೂನು ಹೋರಾಟ ಹೇಗಿರಬಹುದು ಪ್ರಜ್ವಲ್ ಕಡೆಯಿಂದ? ಕೋರ್ಟ್ನಲ್ಲಿ ಕೈ ಮುಗಿದು ಪ್ರಜ್ವಲ್ ರೇವಣ್ಣ ನಿಂತಿದ್ದಾರೆ. ಹಾಗೇನೆ ಎಲ್ಲ ಅಂಶಗಳನ್ನ ನ್ಯಾಯಾಧೀಶರು ಇಲ್ಲಿ ಪರಿಗಣಿಸ್ತಾ ಪರಿಗಣಿಸ್ತಾರೆ ಪರಿಗಣಿಸಿದ್ದಾರೆ ಆಲ್ರೆಡಿ. ಒಂದು ಪ್ರಕರಣದ ವಿಚಾರಣೆಯನ್ನ ಇಷ್ಟು ತ್ವರಿತಗತಿಯಲ್ಲಿ ಮಾಡೋದಕ್ಕೆ ಕಾರಣ ಅಂತ ಹೇಳಿದ್ರೆ ಇದೊಂದು ಹೈ ಪ್ರೊಫೈಲ್ ಕೇಸ್ ಆಗಿತ್ತು. ಮಾಜಿ ಸಂಸದ, ಯುವಕರಿಗೆ ಸ್ಫೂರ್ತಿ ಆಗ್ಬೇಕಿದ್ದವ, ಆದ್ರೆ ಇಂಥ ಒಂದು ಪ್ರಕರಣದಲ್ಲಿ ಈತ ತಗಲು ಹಾಕೊಂಡಿತ್ತು. ಈ ಅತ್ಯಾಚಾರದ ಸಂತ್ರಸ್ತೆಗೆ ಪ್ರಜ್ವಲ್ ರೇವಣ್ಣ ವಯಸ್ಸಿನ ಮಗನೂ ಕೂಡ ಇದ್ದ. ಆದ್ರೂ ಕೂಡ ಕೇಳಲಿಲ್ಲ, ಬಲಾತ್ಕಾರ ಮಾಡಿದ್ದಾನೇನು ಅಂತ ಆರೋಪ ಸಾಬೀತಾದ ಬಳಿಕ, ಸಾಕಷ್ಟು ಸಾಕ್ಷಿಗಳನ್ನ ವಿಚಾರಣೆ ಮಾಡಿದ ಬಳಿಕ ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆಯ ಪ್ರಮಾಣ ಪ್ರಕಟ ಆಗ್ತಾ ಇದೆ ಇನ್ನೇನು ಕೆಲವೇ ಹೊತ್ತಿನಲ್ಲಿ.
S P P Jagadish ಅವರು ಇವತ್ತು ನ್ಯಾಯಾಲಯದಲ್ಲಿ ಖಡಕ್ಕಾಗಿ ವಾದವನ್ನ ಮಂಡಿಸಿದ್ರು. ಹತ್ತು ವರ್ಷಗಳ ಒಳಗಡೆ ಅಂತೂ ಶಿಕ್ಷೆಯ ಪ್ರಮಾಣವನ್ನ ನೀಡಲೇಬಾರದು ಅಂತ ಹೇಳಿದ್ದಾರೆ. ಪದೇ ಪದೇ ಒಂದು ಮಹಿಳೆಯ ಮೇಲೆ ನಿರಂತರವಾಗಿ ಅತ್ಯಾಚಾರವನ್ನ ಮಾಡಲಾಗಿದೆ ಎನ್ನುವಂಥದ್ದಾಗೂ ಕೂಡ ಸರ್ಕಾರಿ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಎನ್ನುವಂತ ಬಿಗ್ ಅಪ್ಡೇಟ್ ಸಿಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಆರೋಪಿ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಮಹತ್ವದ ಆದೇಶವನ್ನ ಹೊರಡಿಸಿದ ಜನಪ್ರತಿನಿಧಿಗಳ ನ್ಯಾಯಾಲಯ. ಯಾವ ಶಿಕ್ಷೆ ಸಿಗಬಹುದು, ಯಾವ ಶಿಕ್ಷೆಯನ್ನು ವಿಧಿಸಬಹುದು ನ್ಯಾಯಾಲಯ ಎನ್ನುವುದಾಗಿ ಎಲ್ಲರಲ್ಲೂ ಕುತೂಹಲ ಇತ್ತು. ಬಿಗ್ ಅಪ್ಡೇಟ್ ಇದು. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಪ್ರಜ್ವಲ್ ರೇವಣ್ಣ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಅತ್ಯಾಚಾರ ಕೇಸ್ನಲ್ಲಿ ಜೀವಾವಧಿ ಶಿಕ್ಷೆ. ವಾದ ಪ್ರತಿವಾದವನ್ನು ಆಲಿಸಿದಂತ ನ್ಯಾಯಾಲಯ ಈ ತೀರ್ಮಾನಕ್ಕೆ ಬಂದಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಒಂದ್ ಕಡೆಯಲ್ಲಿ ಸರ್ಕಾರಿ ಅಭಿಯೋಜಕರು ಕೂಡ ಖಡಕ್ಕಾಗಿ ವಾದವನ್ನ ಮಂಡಿಸಿದ್ರು. ಈ ಪ್ರಕರಣದಲ್ಲಿ ಗರಿಷ್ಠ ಶಿಕ್ಷೆ ಆಗ್ಬೇಕು ಈ ಅಪರಾಧಿಗೆ ಅಂತೇಳಿ. ಅದರಂತೆ ಪ್ರಜ್ವಲ್ ರೇವಣ್ಣಗೆ ಈಗ ನ್ಯಾಯಾಲಯ ಕೊಟ್ಟಿರೋದು ಜೀವಾವಧಿ ಶಿಕ್ಷೆ. ಇದರ ಜೊತೆಯಲ್ಲಿ ಐದು ಲಕ್ಷ ದಂಡವನ್ನು ಕೂಡ ಪ್ರಜ್ವಲ್ ರೇವಣ್ಣಗೆ ವಿಧಿಸಲಾಗಿದೆ. ಮಹತ್ವದ ಆದೇಶ ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ. ಎಲ್ಲರ ಚಿತ್ತ ಇತ್ತು ಜನಪ್ರತಿನಿಧಿಗಳ ನ್ಯಾಯಾಲಯದತ್ತ. ಈಗ ತೀರ್ಪು ನಿನ್ನೆಯೇ ಪ್ರಕಟ ಆಗಿತ್ತು, ಶಿಕ್ಷೆಯ ಪ್ರಮಾಣ ಈಗ ಪ್ರಕಟ ಆಗಿದೆ. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಕನಿಷ್ಠ ಅಂದ್ರೂ ಹತ್ತರಿಂದ ಹದಿನಾಲ್ಕು ವರ್ಷ ಜೈಲಾಗಬಹುದು ಅಂತ ಎಲ್ಲರೂ ಅಂದುಕೊಂಡಿದ್ರು. ಆದ್ರೆ ಇದು ಹೈ ಪ್ರೊಫೈಲ್ ಕೇಸ್ ಆಗಿರೋದ್ರಿಂದ ಪ್ರಜ್ವಲ್ ರೇವಣ್ಣ ಇನ್ನು ಮುಂದೆ ಜೈಲಲ್ಲೇ ಇರಬೇಕು, ಜೀವಾವಧಿ ಶಿಕ್ಷೆ. ಸದ್ಯ ಮಹತ್ವದ ಆದೇಶವನ್ನು ಹೊರಡಿಸಿರೋದು ಜನಪ್ರತಿನಿಧಿಗಳ ನ್ಯಾಯಾಲಯ. ಎರಡೂ ಕಡೆಯವರ ವಾದ ಪ್ರತಿವಾದವನ್ನ ಕ್ಲಿಯರ್ ಆಗಿ ಆಲಿಸಿದಂತ ನ್ಯಾಯಪೀಠ ಈ ತೀರ್ಮಾನಕ್ಕೆ ಬಂದಿದೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ ಅವರು ಈ ಆದೇಶವನ್ನ ಹೊರಡಿಸಿದ್ದಾರೆ, ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡಿದ್ದಾರೆ. ಕುತೂಹಲ ಎಲ್ರಿಗೂ ಕೂಡ ಇತ್ತು, ಪ್ರಜ್ವಲ್ ರೇವಣ್ಣಗೆ ಎಷ್ಟು ವರ್ಷ ಶಿಕ್ಷೆ ಆಗಬಹುದು ಅಂತ. ಜೀವಾವಧಿ ಶಿಕ್ಷೆ ಪ್ರಜ್ವಲ್ ರೇವಣ್ಣಗೆ.
ಜೀವನ ಪರ್ಯಂತ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಜೈಲಿನಲ್ಲೇ ಕಾಲ ಕಳಿಬೇಕು. ಐದು ಲಕ್ಷ ರೂಪಾಯಿ ದಂಡ ಕೂಡ ಇದೆ. ಪ್ರಜ್ವಲ್ ರೇವಣ್ಣಗೆ ಕಾನೂನಾತ್ಮಕವಾಗಿ ಹೋರಾಟ ನಡೆಸೋಕೆ ಮುಂದೆ ಸಾಕಷ್ಟು ದಾರಿಗಳಿರಬಹುದು. ಬಟ್ ಈಗ ಆಗಿರುವಂತಹ ಆದೇಶ, ಈಗ ಕೊಟ್ಟಿರುವಂತಹ ಆದೇಶ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಒಬ್ಬ ಸಂಸದನಾಗಿ ಅದೆಷ್ಟೋ ಜನರಿಗೆ ಮಾದರಿಯಾಗಬೇಕಿದ್ದಂಥ ವ್ಯಕ್ತಿ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಿದ್ದಂಥ ವ್ಯಕ್ತಿ, ಆದರೆ ತನಗಿಂತ ಹಿರಿಯರು ಮನೆಗೆಲಸದವರ ಮೇಲೆ ಅತ್ಯಾಚಾರ ಮಾಡಿ ಈಗ ಜೀವನ ಪರ್ಯಂತ ಜೈಲಿನಲ್ಲಿ ಕೊಳೆಯುವಂತಾಗಿದೆ. ಜನಪ್ರತಿನಿಧಿಗಳ ನ್ಯಾಯಾಲಯದಿಂದ ಹೊರಬಿದ್ದಿರುವಂಥ ಮಹತ್ವದ ಆದೇಶ ಗಮನಿಸ್ತಾ ಇರಬಹುದು. ಕನಿಷ್ಠ ಅಂದ್ರೆ ಎಷ್ಟು ಶಿಕ್ಷೆ ಆಗಬಹುದು? ಹತ್ತರಿಂದ ಹದಿನಾಲ್ಕು ವರ್ಷ ಅಂತ ಎಲ್ಲರೂ ಕೂಡ ಅಂದುಕೊಂಡಿತ್ತು. ನಿನ್ನೆಯೇ ತೀರ್ಪು ಪ್ರಕಟ ಆದಾಗ ಪ್ರಜ್ವಲ್ ರೇವಣ್ಣ ಕಣ್ಣೀರು ಹಾಕಿದ್ರು. ಈಗ ಜೀವಾವಧಿ ಶಿಕ್ಷೆ ಅಂತ ಅಂದಾಗ ಅವರ ಪರಿಸ್ಥಿತಿ ಯಾವ ರೀತಿಯಾಗಿ ಇರಬೇಡ. ಜೀವಾವಧಿ ಶಿಕ್ಷೆ ಪ್ರಕಟ ಆಗಿದೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ. ಜೀವಾವಧಿ ಶಿಕ್ಷೆ ಅಂತ ಹೇಳಿದ್ರೆ ವ್ಯಕ್ತಿಯೊಬ್ಬ ತನ್ನ ಜೀವಿತಾವಧಿಯವರೆಗೂ ಜೈಲಲ್ಲಿ ಇರಬೇಕಾದಂತ ಶಿಕ್ಷೆ. ಇದನ್ನು ಸಾಮಾನ್ಯವಾಗಿ ಗಂಭೀರ ಅಪರಾಧಗಳಿಗೆ ನೀಡಲಾಗುತ್ತೆ. ಪ್ರಜ್ವಲ್ ರೇವಣ್ಣ ಮಾಡಿರೋದು ಕೂಡ ಗಂಭೀರ ಅಪರಾಧ. ತನ್ನ ಮನೆಗೆಲಸದಾಕೆಯನ್ನ ರೂಮ್ನಲ್ಲಿ ಬಲವಂತವಾಗಿ ಕೂಡಿ ಹಾಕಿಕೊಂಡು ನೀರು ತರುವಂತ ನೆಪವನ್ನ ಒಡ್ಡಿ ಆಕೆಯ ಮೇಲೆ ಅತ್ಯಾಚಾರವನ್ನ ಎಸಗಿದ್ದ. ಎಸ್, ಈ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ಮತ್ತೊಮ್ಮೆ ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಕನಿಷ್ಠ ಗರಿಷ್ಠ ಶಿಕ್ಷೆಯ ಪ್ರಮಾಣವನ್ನ ನಾವು ಮಾತಾಡ್ತಾ ಇದ್ವಿ, ಆದ್ರೆ ಈಗ ಸಿಕ್ಕಿರೋದು ಜೀವಾವಧಿ ಶಿಕ್ಷೆ. ಮಾಹಿತಿಯನ್ನ ಕೊಡ್ತಾ ಹೋಗೋದಾದ್ರೆ ಭವ್ಯ.
ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಿಂದ ಈಗ ತೀರ್ಪು ಕೂಡ ಹೊರಬಿದ್ದಿರುವಂಥದ್ದು. ಜೀವನ ಪರ್ಯಂತ ಅಂದರೆ ಪರಪ್ಪನ ಅಗ್ರಹಾರ ಜೈಲಲ್ಲೇ ಈತ ಶಿಕ್ಷೆಯನ್ನು ಕೂಡ ಅನುಭವಿಸಬೇಕಂತ ಈಗಾಗಲೇ ಶಿಕ್ಷೆ ಪ್ರಮಾಣ ಕೂಡ ಪ್ರಕಟವಾಗಿರುವಂಥದ್ದು. ಮತ್ತೊಂದು ವಿಚಾರ ಏನಂದರೆ ಸಂತ್ರಸ್ತೆಗೆ ಏಳು ಲಕ್ಷ ಪರಿಹಾರ ನೀಡುವಂತೆ, ಹಾಗೆಯೇ ಐದು ಲಕ್ಷ ಅಂದರೆ ಒಂದೊಂದು ಸೆಕ್ಷನ್ಗೆ ಐದು ಲಕ್ಷ ದಂಡವನ್ನು ಕೂಡ ಹಾಕಿರುವಂಥದ್ದು. ಸದ್ಯ ನಾನು ಜನಪ್ರತಿನಿಧಿನ ವಿಶೇಷ ನ್ಯಾಯಾಲಯದಲ್ಲಿದ್ದೀನಿ. ನೀವು ಈಗಾಗಲೇ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇದೇ ಗೇಟಲ್ಲಿ ಪ್ರಜ್ವಲ್ ರೇವಣ್ಣವನ್ನ ಪೊಲೀಸ್ ಅಧಿಕಾರಿಗಳು ಕರೆ ತರ್ತಾರೆ. ಸದ್ಯ ಈಗಾಗಲೇ eighty two hall number, court hall eighty two hall ನಂಬರಲ್ಲಿ ಇರುವಂಥದ್ದು ಈತ. ಮಧ್ಯಾಹ್ನ ಅಂದರೆ ಮುಂಜಾನೆ ವಾದ ಪ್ರತಿವಾದ ಆಗುವ ಸಂದರ್ಭದಲ್ಲೇ ಬಹಳಷ್ಟು ಟೆನ್ಷನ್ ಅಲ್ಲಿ ಕೂಡ ಈತ ಇದ್ದಿದ್ದು, ಬಹಳಷ್ಟು ನ್ಯಾಯಾಧೀಶರ ಎದುರು ತನ್ನ ಕಣ್ಣೀರನ್ನು ಕೂಡ ಹೊರ ಹಾಕ್ದ. ಆದರೆ ಅದು ಯಾವುದು ಕೂಡ ಇಲ್ಲಿ ನಡೆದಿಲ್ಲ. ಇದೊಂದು ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ಅದು ಕೂಡ ಒಂದು ರಾಜಕೀಯ ಕುಟುಂಬದಲ್ಲಿ ಇದ್ದುಕೊಂಡು ಈ ಥರ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಜೀವನ ಪರ್ಯಂತ ಜೈಲಲ್ಲೇ ಕೊಳೆಯುವ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣಗೆ ಈಗ ಉಂಟಾಗಿದೆ ಹೇಳ್ಬೋದು. ತ್ರೀ ಸೆವೆಂಟಿ ಸಿಕ್ಸ್ ಟೂ ಅನ್ನ ಅಂದರೆ ಪದೇ ಪದೇ ಅತ್ಯಾಚಾರ ಜೀವನ, ಸೊ ಈ ಅನ್ ಸೆಕ್ಷನ್ ಅಡಿ ಪರ್ಯಂತ ಶಿಕ್ಷೆ ಕೂಡ ಈಗಾಗಲೇ ನ್ಯಾಯಾಧೀಶರು ಸೂಚಿಸಿರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಐದು ಲಕ್ಷ ದಂಡವನ್ನು ಕೂಡ ಹಾಕಿದ್ದಾರೆ. ಅದರಲ್ಲಿ ಸಂತ್ರಸ್ತೆಗೆ ಏಳು ಲಕ್ಷವನ್ನ ನೀಡಬೇಕು, ಅಂದರೆ ಇಪ್ಪತ್ತೈದು ಲಕ್ಷ ಕೊಡುವಂತೆ ಸರ್ಕಾರ ಪರ ವಕೀಲರು ವಾದ ಮಾಡುವ ಸಂದರ್ಭದಲ್ಲಿ ಹೇಳಿದ್ರು. ಯಾಕಂದ್ರೆ ಸಂತ್ರಸ್ತೆ ಏನಿದ್ದಾರೆ ಅವರು ಅಂದ್ರೆ ಹೊರಗಡೆ ಹೋಗದ ಪರಿಸ್ಥಿತಿಯಲ್ಲಿದ್ದಾರೆ. ಹಾಗೆಯೇ ಪ್ರಜ್ವಲ್ ರೇವಣ್ಣ ಹಾಗೂ ಅವರ ಕುಟುಂಬಸ್ಥರು ಯಾವ ರೀತಿ ಅವರಿಗೆ ಕಿರುಕುಳವನ್ನ ನೀಡಿದ್ರು, ಸೊ ಅವರು ಹೊರಗಡೆ ಹೋಗದೆ ಜೀವನ ಮಾಡೋದಕ್ಕೆ ಕೂಡ ಬಹಳಷ್ಟು ಕಷ್ಟಕರವಾದ ರೀತಿಯಲ್ಲಿದ್ದಾರೆ. ಸೊ ಅವರಿಗೆ ಇಪ್ಪತ್ತೈದು ಲಕ್ಷ ಪರಿಹಾರವನ್ನ ಪ್ರಜ್ವಲ್ ರೇವಣ್ಣ ಅವರ ಕಡೆಯಿಂದ ಕೊಡಿಸ್ಬೇಕಂತ ವಾದವನ್ನು ಕೂಡ ಮಾಡಿದ್ರು. ಆದ್ರೆ ಸದ್ಯ ನ್ಯಾಯಾಧೀಶರು ಏಳು ಲಕ್ಷ ಸಂತ್ರಸ್ತೆಗೆ ಪರಿಹಾರ ನೀಡಲು ಸೂಚನೆ ಕೊಟ್ಟಿರುವಂತದ್ದು. ಇದು ಸದ್ಯ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಪ್ರಜ್ವಲ್ ರೇವಣ್ಣ ಇರುವಂತದ್ದು. ಸದ್ಯ ಪೊಲೀಸರು ಆತನನ್ನ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕೂಡ ಕರೆದೊಯ್ತಾರೆ. ಸೊ ಇಲ್ಲಿ ಪ್ರಮುಖವಾದ ನಾವು ವಿಚಾರವನ್ನ ಗಮನಿಸಬೇಕಾಗಿದೆ ಏನಂದ್ರೆ, ಎಷ್ಟೇ ದೊಡ್ಡ ವ್ಯಕ್ತಿ ಆದ್ರೂ ಕೂಡ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಲೇಬೇಕು. ಸದ್ಯ ಸಾಕ್ಷ್ಯಗಳ ಆಧಾರದ ಮೇರೆಗೆ ಜೀವನ ಪರ್ಯಂತ ಅಂದ್ರೆ ಆತ ಲೈಫ್ ಲಾಂಗ್ ಈಗಾಗಲೇ ಅವನಿಗೆ ಮೂವತ್ನಾಲ್ಕು ವರ್ಷ, ಆತ ಎಷ್ಟು ವರ್ಷದವರೆಗೆ ಇರ್ತಾನೆ ಅಷ್ಟು ವರ್ಷದವರೆಗೆ ಆತ ಜೈಲಲ್ಲೇ ಕೊಳೆಬೇಕಾದಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಮೂಲಗಳ ಮಾಹಿತಿ ಪ್ರಕಾರ ಅವರ ತಂದೆ ತಾಯಿ ಬಹಳಷ್ಟು ಕಣ್ಣೀರನ್ನ ಹಾಕಿದ್ರಂತೆ. ತಾಯಿ ಭವಾನಿ ರೇವಣ್ಣ ಆಗಿರ್ಬೋದು, ಈ ಹಿಂದೆ ಕೂಡ ತಮಗೆ ಸರಿಯಾದ ರೀತಿ ವಕೀಲರು ಸಿಗ್ತಾ ಇಲ್ಲ ಅಂತ ಒಂದು ಅರ್ಜಿಯನ್ನ ಹಾಕಿದ್ರು. ಅಂದ್ರೆ ವಾದ ಮಾಡೋದಕ್ಕೆ ಸರಿಯಾದ ರೀತಿ ಸೂಕ್ತ ವಕೀಲರು ಸಿಗ್ತಾ ಇಲ್ಲ. ಸೊ ಹೀಗಾಗಿ ಸರ್ಕಾರದಿಂದ ಅಂದ್ರೆ ಯಾರಿಗೂ ಕೂಡ ವಕೀಲರು ಸಿಗದ ಸಂದರ್ಭದಲ್ಲಿ ವಕೀಲರನ್ನ ಕೂಡ ಕೊಡ್ತಾರೆ. ಸೊ ವಕೀಲರನ್ನ ಕೊಡಿ, ನನ್ನ ಮಗನನ್ನ ಹೇಗಾದ್ರೂ ಮಾಡಿ ಜೈಲಿಂದ ಹೊರಗಡೆ ಕರೆ ತರೋದಕ್ಕೆ ಒಂದು ಅವಕಾಶವನ್ನ ಮಾಡಿಕೊಡಿ ಅಂತ ಒಂದು ವಾದವನ್ನ ಕೂಡ ಬೇರೆ ವಕೀಲರ ಮೂಲಕ ಮಾಡಿದ್ರು. ಸದ್ಯ ಅವರ ತಂದೆ ಕೂಡ ರೇವಣ್ಣ ತನ್ನ ಮಗನ ಪರಿಸ್ಥಿತಿಯನ್ನ ನೆನೆದು ಇವತ್ತು ಕಣ್ಣೀರನ್ನ ಹಾಕಿದ್ದಾರಂತೆ. ಸುಮಾರು ಹದಿನಾಲ್ಕು ತಿಂಗಳಿಂದ ಕೂಡ ಪರಪ್ಪನ ಅಗ್ರಹಾರ ಜೈಲಲ್ಲೇ ಪ್ರಜ್ವಲ್ ರೇವಣ್ಣ ಇರುವಂತದ್ದು. ಸೊ ಪ್ರಜ್ವಲ್ ರೇವಣ್ಣ ಜೈಲಲ್ಲಿ ಇರೋದಕ್ಕೆ ಕೂಡ ಆಗಲ್ಲ ಅನ್ನೋ ಅಂಶವನ್ನ ಕೂಡ ನ್ಯಾಯಾಧೀಶರ ಎದುರು ಹೇಳಿದೆ. ಯಾಕಂದ್ರೆ ಬಹಳಷ್ಟು ಲೈಫ್ ಲಾಂಗ್ ಆಗಿ ಅವರು ಬಹಳಷ್ಟು ರಾಯಲ್ ಆಗಿ ಲೈಫನ್ನ ಲೀಡ್ ಮಾಡಿರೋರು. ಹುಟ್ಟಿನಾಗಿಂದ ಅಂದ್ರೆ ಲೈಫನ್ನ ಬಹಳಷ್ಟು ರಾಯಲ್ ಆಗಿ ಲೀಡ್ ಮಾಡ್ತಾ ಬಟ್ಟೆ ಆಗಿರ್ಬೋದು, ಊಟ ಆಗಿರ್ಬೋದು, ಪ್ರತಿಯೊಂದನ್ನ ಕೂಡ ಶ್ರೀಮಂತರು ಹೇಗೆ ಮಾಡ್ತಾರೆ ಅದೇ ರೀತಿಯಾದಂತಹ ಊಟ ತಿಂಡಿಯನ್ನ ಸದ್ಯ ಈಗ ಮತ್ತೊಂದು ವಿಚಾರವನ್ನ ನಾವು ಗಮನಿಸಬೇಕಂದ್ರೆ, ಇಷ್ಟು ದಿವಸ ಅವರಿಗೆ ಮನೆಯಿಂದ ಊಟ ಬರ್ತಾ ಇತ್ತು, ಆದ್ರೆ ಇನ್ನು ಅವರು ಕೈದಿ. ಸೊ ಕೈದಿ ಅಂದ್ರೆ ಜೈಲಲ್ಲಿ ಏನೆಲ್ಲ ಕೊಡ್ತಾರೆ, ಕೈದಿ ಸಂಖ್ಯೆ ಆಗಿರ್ಬೋದು, ಅವರಿಗೆ ಜೈಲಲ್ಲಿ ಕೊಡುವಂತಹ ಊಟ, ಅಲ್ಲಿರುವಂತಹ ವ್ಯವಸ್ಥೆ, ಅದನ್ನೇ ಅವರು ಪಡಿಬೇಕಾಗುತ್ತೆ. ಸೊ ರಾಯಲ್ ಆಗಿ ಹೊರಗಡೆಯಿಂದ ಮನೆ ಊಟ ಆಗಿರ್ಬೋದು, ಅದನ್ನ ತಂದು ತಿನ್ನುವಂತಹ ಅವಕಾಶ ಅವರಿಗೆ ಇರಲ್ಲ. ಸೊ ಅವರು ಲೈಫ್ ಲಾಂಗ್ ಜೈಲಲ್ಲೇ ಇರಬೇಕಾದಂತಹ ಪರಿಸ್ಥಿತಿ ಕೂಡ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜನಪ್ರತಿನಿಧಿ ವಿಶೇಷ ನ್ಯಾಯಾಲಯದಿಂದ ಅವರನ್ನ ಹೊರಗಡೆ ತರ್ತಾರೆ. ಸೊ ನೇರವಾಗಿ ಪರಪ್ಪನ ಅಗ್ರಹಾರ ಜೈಲಿಗೆ ಕೂಡ ಕರೆದೊಯ್ತಾರೆ. ಸದ್ಯ ಈಗಾಗಲೇ ಸರ್ಕಾರಿ ಪರ ವಕೀಲರು ಕೂಡ ಅಂದ್ರೆ ತಮಗೆ ಜಯ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಕೂಡ ಖುಷಿಯಲ್ಲಿ ಇರುವಂತದ್ದು. ಯಾಕಂದ್ರೆ ಬಹಳಷ್ಟು ವಿಚಾರಗಳನ್ನ ವಾದ ಮಾಡುವ ಸಂದರ್ಭದಲ್ಲಿ ವಕೀಲರು ಪ್ರಸ್ತಾಪ ಮಾಡ್ತಾರೆ. ಯಾಕಂದ್ರೆ ಪ್ರಜ್ವಲ್ ರೇವಣ್ಣ ಅವರಿಗೆ ಯಾಕೆ ಶಿಕ್ಷೆಯ ಪ್ರಮಾಣವನ್ನ ಕಡಿಮೆ ಮಾಡಬಾರ್ದು ಅನ್ನೋ ವಿಚಾರವನ್ನ ಕೂಡ ನ್ಯಾಯಾಧೀಶರ ಎದುರು ಸರ್ಕಾರಿ ಪರ ವಕೀಲರು ಕೂಡ ಹೇಳಿರುವಂತದ್ದು. ಅಂದ್ರೆ ಅಶೋಕ್ ನಾಯಕ್ ವಾದ ಮಾಡುವ ಸಂದರ್ಭದಲ್ಲಿ ಆರೋಪಿ ಲೆಜಿಸ್ಲೇಟರ್ ಆಗಿದ್ದವನು, ಇಂತಹ ದೊಡ್ಡ ಪಾಠ ಈ ಒಂದು ಪ್ರಕರಣ. ಸೊ ದೊಡ್ಡ ಪ್ರಮಾಣದ ದಂಡ ಹಾಗೇನೆ ಜೀವಾವಧಿ ಶಿಕ್ಷೆಯನ್ನೇ ಕೊಡಬೇಕಂತ ವಾದ ಮಾಡುವ ಸಂದರ್ಭದಲ್ಲಿ ಹೇಳಿರ್ಬೋದು ಹೇಳಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಈತ ತನಿಖೆಗೆ ಸಹಕಾರ ಮಾಡದೆ ಯಾವ ರೀತಿ ವಿದೇಶಕ್ಕೆ ಎಸ್ಕೇಪ್ ಆಗಿದ್ದ, ಸಾಕ್ಷಿಗಳನ್ನ ಯಾವ ರೀತಿ ತಿರುಚಿ ಕೆಲಸ ಮಾಡಿದ್ರು, ಸೊ ತದನಂತರ ಸಂತ್ರಸ್ತೆಗೆ ಯಾವ ರೀತಿ ಇವರು ಕಿರುಕುಳ ಕೊಟ್ಟಿದ್ರು, ಆಮೇಲೆ ವಿಡಿಯೋ ಮಾಡಿ ಫೋಟೋಗ್ರಾಫ್ ಮಾಡಿ ಬೇರೆ ಬೇರೆ ಮಹಿಳೆಯರ ವಿಡಿಯೋಗಳನ್ನ ಯಾವ ರೀತಿ ಚಿತ್ರಣ ಮಾಡಿ ತದನಂತರ ಅದನ್ನ ಬಹಳಷ್ಟು ವಿಜೃಂಭಣೆ ಮಾಡ್ತಾ ಇದ್ರು. ಸೊ ಕಾನೂನನ್ನ ಯಾವ ರೀತಿ ಕೈಗೆತ್ತಿಕೊಂಡು ಕಾನೂನಿಗೆನೆ ಯಾವ ರೀತಿ ಕಪ್ಪು ಮಸಿ ಎಳಿತಾ ಎದುರು ಒಂದು ಪರಿಪರಿಯಾಗಿ ಸರ್ಕಾರಿ ಪರ ವಕೀಲರು ಕೂಡ ವಾದ ಮಾಡುವ ಸಂದರ್ಭದಲ್ಲಿ ಹೇಳಿರುವಂತದ್ದು. ಸೊ ಎಲ್ಲೋ ಒಂದು ಕಡೆ ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ಹೇಳ್ಬೋದು. ಇದೊಂದು ಎಲ್ಲರಿಗೂ ಕೂಡ ಪಾಠ. ಎಷ್ಟೇ ದೊಡ್ಡ ವ್ಯಕ್ತಿ ಆಗಿದ್ರು ಕೂಡ ತಪ್ಪು ಮಾಡಿದವನಿಗೆ ಶಿಕ್ಷೆ ನ್ಯಾಯಾಲಯದಲ್ಲಿ ಸಿಕ್ಕೇ ಸಿಗುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಮುಂಬರುವಂತಹ ದಿನಗಳಲ್ಲಿ ಅವರ ವಕೀಲರು ಯಾವ ರೀತಿ ಕಾನೂನಲ್ಲಿ ಹೋರಾಟ ಮಾಡ್ತಾರೆ. ಆದ್ರೆ ಹೈಕೋರ್ಟ್ ಕೂಡ ಸುಪ್ರೀಂ ಕೋರ್ಟ್ ಈ ಹಿಂದೆ ಅವರು ಜಾಮೀನು ಹಾಕಿದ ಸಂದರ್ಭದಲ್ಲಿ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇತ್ಯರ್ಥ ಮಾಡಿ ಹತ್ತು ದಿವಸದ ಒಳಗಡೆ ತೀರ್ಪನ್ನ ನೀಡಿ ಅಂತ ಜನಪ್ರತಿನಿಧಿ ನ್ಯಾಯಾಲಯದ ನ್ಯಾಯಮೂರ್ತಿ ಗಜಾನನ ಭಟ್ ಅವರಿಗೆ ಕೂಡ ಒಂದು ಅಲ್ಲಿಂದ ಒಂದು ತೀರ್ಪು ನೀಡೋದಕ್ಕೆ ಸೂಚನೆ ನೀಡಿದ್ರು. ಅದರಂತೆ ಹತ್ತು ದಿವಸದ ಒಳಗಡೆ ಟ್ರಯಲ್ ಆಗಿರ್ಬೋದು, ಸಾಕ್ಷಿಗಳ ವಿಚಾರಣೆ ಆಗಿರ್ಬೋದು, ವಾದ ಪ್ರತಿವಾದವನ್ನ ಆಲಿಸಿ ದೋಷಿ ಅಂತ ನಿನ್ನೆ ಹೇಳಿದ್ರು. ಇವತ್ತು ಶಿಕ್ಷೆಯ ಪ್ರಮಾಣವನ್ನ ಕೂಡ ಪ್ರಕಟ ಮಾಡಿರುವಂತದ್ದು. ಸೊ ಮುಂದೆ ಅವರ ವಕೀಲರು ಒಂದ ಹೈಕೋರ್ಟ್ಗೆ ಹೋಗುವ ಚಾನ್ಸ್ ಇರ್ಬೋದು. ಆದ್ರೆ ಈಗಾಗಲೇ ಎಲ್ಲಾ ರೀತಿಯಾದಂತಹ ಸಾಕ್ಷ್ಯಗಳು ಕೂಡ ಪ್ರಜ್ವಲ್ ರೇವಣ್ಣ ಅವರ ಪರ ಅಂದ್ರೆ ಇರುವಂತದ್ದು. ಸೊ ಹೀಗಾಗಿ ಪ್ರಜ್ವಲ್ ರೇವಣ್ಣ ಇದರಿಂದ ಬಚಾವಾಗೋದು ಬಹಳಷ್ಟು ಕಷ್ಟಕರ ಅಂತ ಹೇಳ್ಬೋದು. ಅದು ಕೂಡ ಸಂಪತ್ತಿಲ್ಲಿ ಗಮನಿಸಬೇಕಾದ ವಿಚಾರ ಅಂದ್ರೆ ಮೊದಲನೇ ಪ್ರಕರಣದಲ್ಲಿ ಈಗಾಗಲೇ ಜೀವಾವಧಿ ಶಿಕ್ಷೆ ಸಿಕ್ಕಿರುವಂತದ್ದು. ಇನ್ನೂ ಕೂಡ ಪ್ರಜ್ವಲ್ ರೇವಣ್ಣ ಮೇಲೆ ಮೂರು ಪ್ರಕರಣ ಇರುವಂತದ್ದು. ಆ ಪ್ರಕರಣದಲ್ಲಿ ಕೂಡ ಪ್ರಜ್ವಲ್ ರೇವಣ್ಣ ಬಹಳಷ್ಟು ಯುವತಿಯರಿಗೆ ಕಿರುಕುಳ ಕೊಟ್ಟು ವಿಡಿಯೋ ಮಾಡಿರುವಂತಹ ಸಾವಿರಾರು ವಿಡಿಯೋಗಳಿರುವಂತದ್ದು. ಸೊ ಆ ಮೂರು ಪ್ರಕರಣದಲ್ಲಿ ಯಾವ ರೀತಿಯಾದಂತಹ ತೀರ್ಪು ಬರುತ್ತೆ ಅನ್ನೋದು ಕೂಡ ಕುತೂಹಲ ಇರುವಂತದ್ದು. ಸೊ ಸದ್ಯ ಒಂದನೇ ಪ್ರಕರಣದಲ್ಲಿ ಅವರಿಗೆ ಜೀವಾವಧಿ ಶಿಕ್ಷೆ ಆಗಿದೆ. ಸೊ ಒಟ್ಟಾರೆ ಅದರಲ್ಲಿ ಕೂಡ ಸೇ ಅಂದ್ರೆ ಶಿಕ್ಷೆ ಪ್ರಕಟ ಆದ್ರೆ ಅವ್ರು ಲೈಫ್ ಲಾಂಗ್ ಜೈಲಲ್ಲೇ ಇರಬೇಕಾಗುತ್ತೆ. ಸೊ ಅವರ ರಾಜಕೀಯ ಭವಿಷ್ಯಕ್ಕೆ ಇದೊಂದು ಕಪ್ಪು ಚುಕ್ಕೆ ಅಂತಾನೆ ಹೇಳ್ಬೋದು. ಇವತ್ತು ಅವರು ನ್ಯಾಯಾಲಯದ ಎದುರು ಹೇಳ್ತಾರೆ, ನಾನು ಜನಸೇವೆ ಮಾಡಬೇಕು, ಸೊ ನನಗೆ ಹೊರಗಡೆ ಹೋಗೋದಕ್ಕೆ ಒಂದು ಅವಕಾಶ ಕೊಡಿ ಅಂತ. ಎಲ್ಲೋ ಒಂದು ಕಡೆ ನನ್ನ ಹೆಸರನ್ನ ಕೆಡವುದಕ್ಕೋಸ್ಕರ ಈ ರೀತಿಯಾಗಿ ನನ್ನ ಮೇಲೆ ಆರೋಪವನ್ನು ಹೊರಿಸಿದ್ದಾರೆ, ಸಾಕ್ಷ್ಯಗಳನ್ನ ಸೃಷ್ಟಿ ಮಾಡಿದ್ದಾರೆ, ಮಹಿಳೆಗೆ ಯಾರೋ ಕುಮ್ಮಕ್ಕು ಕೊಟ್ಟು ಆಕೆಯನ್ನ ಈ ರೀತಿ ದೂರು ಕೊಡುವ ಹಾಗೆ ಹಾಗೇನೆ ಸಾಕ್ಷಿಗಳ ಹೇಳಿಕೆ ಕೊಡುವ ಹಾಗೆ ಮಾಡಿದ್ದಾರೆ ಅನ್ನೋ ವಿಚಾರವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ. ಆದ್ರೆ ನ್ಯಾಯಾಧೀಶರು ಇದನ್ನ ಯಾವುದನ್ನ ಕೂಡ ಪರಿಗಣನೆ ತೆಗೆದುಕೊಳ್ಳದೆ ಸಾಕ್ಷಿಗಳ ಹಾಗೇನೆ ಸಂತ್ರಸ್ತೆ ನೀಡಿರುವಂತಹ ಹೇಳಿಕೆಯ ಆಧಾರದ ಮೇರೆಗೆ ಇವತ್ತು ಶಿಕ್ಷೆಯ ಪ್ರಮಾಣವನ್ನ ಪ್ರಕಟ ಮಾಡಿದ್ದಾರೆ. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡಬಹುದು, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸರ್ಕಾರಿ ಪರ ವಕೀಲರು ಹಾಗೇನೆ ಪ್ರಜ್ವಲ್ ರೇವಣ್ಣ ಪರ ವಕೀಲರು ಕೂಡ ಬರ್ತಾರೆ. ಅದಾದ ನಂತರ ಅಂದ್ರೆ ಕೋರ್ಟ್ನಿಂದ ಕೂಡ ನೇರವಾಗಿ ಆತನನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕರೆದೊಯ್ಯುವ ಕೆಲಸ ಮಾಡ್ತಾರೆ. ಸದ್ಯ ವಕೀಲರು ಕೂಡ ಕಿಕ್ಕಿರಿದು ಇಲ್ಲಿ ಕೋರ್ಟ್ ಹಾಲ್ನಲ್ಲಿ ತುಂಬಿರುವಂತದ್ದು. ಯಾಕಂದ್ರೆ ಇದೊಂದು ಹೈ ವೋಲ್ಟೇಜ್ ಕೇಸ್ ಆದ ಕಾರಣ ನೀವು ಈಗಾಗಲೇ ದೃಶ್ಯದಲ್ಲಿ ಕೂಡ ನೋಡಬಹುದು. Eighty two court hall number ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನಿದೆ ಆ ನ್ಯಾಯಾಲಯದ ಹೊರಗಡೆ ವಕೀಲರು ಕೂಡ ಬಹಳಷ್ಟು ಇರುವಂತದ್ದು. ಯಾಕಂದ್ರೆ ಇದು ಹೈ ಪ್ರಕರಣ ಮಾಜಿ ಸಿ ಎಂ ಕುಮಾರಸ್ವಾಮಿ ಹಾಗೆ ಮಾಜಿ ಪಿ ಎಂ ದೇವೇಗೌಡ ಅವರ ಕುಟುಂಬಸ್ಥಕ್ಕೆ ಸೇರಿರುವಂಥದ್ದು. ಸೊ ಇದು ಅವರಿಗೆ ಒಂದು ಕಪ್ಪು ಚುಕ್ಕೆ ಅಂತಾನೆ ಹೇಳ್ಬೋದು. ಪ್ರಮುಖವಾಗಿ ಈಗ ಒಂದನೇ ಪ್ರಕರಣದಲ್ಲಿ ಯಾವೆಲ್ಲ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಅಂತ ನಾನು ಎಕ್ಸ್ಪ್ಲೇನ್ ಮಾಡ್ತೀನಿ. B N S three seventy six two ಏನಿದೆ ಈ ಅಡಿಯಲ್ಲಿ ಪ್ರಜ್ವಲ್ ರೇವಣ್ಣ ವಿರುದ್ಧ ದೂರು ದಾಖಲಾಗಿರುವಂಥದ್ದು. ಸೊ ಹೀಗಾಗಿ ಆರೋಪ ಸಾಬೀತಾದ ಹಿನ್ನೆಲೆ three seventy six two K ಮತ್ತು ತ್ರೀ ಟೂ ಕನಿಷ್ಠ ಹತ್ತು ವರ್ಷ ಹಾಗೇನೆ ಗರಿಷ್ಠ ಜೀವಿತಾವಧಿ ಶಿಕ್ಷೆಯನ್ನು ಈಗಾಗಲೇ ನ್ಯಾಯಾಧೀಶರು ಕೊಟ್ಟಿರುವಂಥದ್ದು. ಹಾಗೇನೆ ಸೆಕ್ಷನ್ ಫೈವ್ not six ಅಡಿಯಲ್ಲಿ ಆರು ತಿಂಗಳು ಅಂದರೆ two nought one B N S ಅಡಿಯಲ್ಲಿ ಕನಿಷ್ಠ ಒಂದು ವರ್ಷದಿಂದ ಏಳು ವರ್ಷ ಶಿಕ್ಷೆ ಕೂಡ ನೀಡಬಹುದು. ಸದ್ಯ ಈತನ ಮೇಲೆ ಯಾವೆಲ್ಲ ಸೆಕ್ಷನ್ಗಳಂದ್ರೆ ಸುಮಾರು ಐದಾರು ಸೆಕ್ಷನ್ಗಳನ್ನು ಕೂಡ ಹಾಕಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ B N S three seventy six two K ಏನಿದೆ, ತ್ರೀ ಸೆವೆಂಟಿ ಸಿಕ್ಸ್ ಟೂ ಏನಿದೆ, three fifty four A B C A ಅಡಿ ಏನು ಪ್ರಕರಣ ದಾಖಲಾಗಿದೆ. ಇದೊಂದು ಗಂಭೀರ ಸ್ವರೂಪದ್ದಾಗಿರುವಂಥದ್ದು. ಸದ್ಯ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆಗಿದೆ. ಸೊ ಪರ ಜೈಲಲ್ಲೇ ಇರಬೇಕಾಗುತ್ತೆ. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರಬಹುದು, ಕೋರ್ಟ್ನಲ್ಲಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನ ಕೂಡ ಇದೇ ದಾರಿಯಲ್ಲಿ ಕರೆ ತರ್ತಾರೆ. ಸೊ ಅವರೀಗ ಸದ್ಯ ಕೈದಿ, ಯಾವುದೇ ರೀತಿಯಾಗಿ ರಾಯಲ್ ಆಗಿ ಆಗಿರ್ಬೋದು ಅಥವಾ ಮನೆಯಿಂದ ಊಟ ತಂದು ತಿನ್ನೋದಾಗಿರ್ಬೋದು, ಇದನ್ನ ಯಾವುದನ್ನ ಕೂಡ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇವರು ಕೇವಲ ಕೈದಿ ರೀತಿ ಜೀವನವನ್ನ ಕೂಡ ನಡೆಸಬೇಕಾಗುತ್ತೆ. ಸೊ ಪ್ರಮುಖವಾಗಿ ಈಗಾಗಲೇ ಏನು ದೂರುದಾರೆ.
Okay, yes, thank you Bhavya ತಮ್ಮೆಲ್ಲ ಡೀಟೇಲ್ಸ್ಗಾಗಿ.